Friends, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಒಂದು ಕಡೆ kiccha sudeep ಅಭಿನಯದ ಪೈಲ್ವಾನ್ ಸಿನಿಮಾದ ಹಾಡುಗಳು ಲಹರಿ ಸಂಸ್ಥೆಗೆ ಹಕ್ಕು ಮಾರಾಟ ಆಗೋ ಮಾತುಕತೆ ನಡೀತಾ ಇದ್ರೆ, ಇತ್ತ ಕಡೆ ಆನಂದ್ ಆಡಿಯೋ kotigobba 3 ಸಿನಿಮಾದ ಹಾಡುಗಳ ಹಕ್ಕನ್ನ ಖರೀದಿಸಿದೆ. ಆನಂದ್ ಆಡಿಯೋ ಸಂಸ್ಥೆ ಮುಂದಿನ ವರ್ಷದಲ್ಲಿ 1 ಕೋಟಿ ವೀಕ್ಷಕರ ಗಡಿ ದಾಟೋ ಗುರಿ ಇಟ್ಟುಕೊಂಡಿದೆ. ಈಗ ಆನಂದ್ ಆಡಿಯೋ ಅಡಿಯಲ್ಲಿ ಇರೋ 700 ಸಿನಿಮಾಗಳ ಹಕ್ಕಿನಿಂದ 35 ಲಕ್ಷ ವೀಕ್ಷಕರು ನೋಂದಣಿ ಮಾಡಿಕೊಂಡಿದ್ದಾರೆ. ಲಹರಿ ಸಂಸ್ಥೆ ತನ್ನ ಎಲ್ಲಾ ಬಗೆಯ ಹಾಡುಗಳಿಂದ ಈ ಬಾರಿ 50 ಲಕ್ಷ ವೀಕ್ಷಕರನ್ನ ಪಡೆದುಕೊಂಡಿದೆ. ಕಳೆದ ವರ್ಷ ಆನಂದ್ ಅವರ ತಂದೆ ಮೋಹನ್ ಚಾಬ್ರಿಯಾ ಕಾಲವಾದ ಮೇಲೆ ಸಂಸ್ಥೆಯ ಜವಾಬ್ದಾರಿ ಆನಂದ್ ಹಾಗೂ ಶ್ಯಾಮ್ ಮೇಲೆ ಬಿದ್ದಿದೆ. ದೊಡ್ಡ ಸಿನಿಮಾಗಳ ಮೇಲೆ ಇವರ ಕಣ್ಣು ಸದಾಕಾಲ ನೆಟ್ಟಿದೆ. ಆನಂದ್ ಆಡಿಯೋ kotigobba 3 ಸಿನಿಮಾದ ಜೊತೆಗೆ ಅಭಿಷೇಕ್ ಅಂಬರೀಶ್ ಮೊದಲ ಸಿನಿಮಾ ಅಮರ್, ಶ್ರೀಮುರಳಿ ಅಭಿನಯದ ಭರಾಟೆ ಹಾಗೂ ಮದಗಜ, ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ 99 ಸಿನಿಮಾಗಳ ಹಕ್ಕನ್ನ ಪಡೆದುಕೊಂಡಿದೆ. ಇದರ ಜೊತೆಗೆ ಇನ್ನು 3 ಬಿಗ್ ಬಜೆಟ್ ಸಿನಿಮಾಗಳ ಮಾತುಕತೆ ಸಹ ನಡೀತಾ ಇದೆ. ದೊಡ್ಡ ಸಿನಿಮಾಗಳು ಆನಂದ್ ಆಡಿಯೋ ಸಂಸ್ಥೆಗೆ ಬಂದಿರೋದ್ರಿಂದ ಆನಂದ್ ಆಡಿಯೋ ಸಂಸ್ಥೆ ಹೆಮ್ಮೆ ವ್ಯಕ್ತಪಡಿಸುತ್ತಿದೆ. ಅಂದ್ಹಾಗೆ ಸುದೀಪ್ ಅಭಿನಯದ kotigobba 3 ಆನಂದ್ ಆಡಿಯೋಗೆ ಎಷ್ಟು ಹಣಕ್ಕೆ ಖರೀದಿಯಾಗಿದೆ ಅನ್ನೋದ್ರ ಕುರಿತು ಮಾಹಿತಿ ಇಲ್ಲ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಈ ಕ್ಷಣದ sudeep updates. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡ್ದೆ ಕಮೆಂಟ್ ಬಾಕ್ಸ್ ಅಲ್ಲಿ kiccha sudeep ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಪಕ್ಕ kiccha sudeep ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡ್ದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.